Hi hello friends, welcome to my channel. Friends, ಇವತ್ತು ನಿಮಗಾಗಿ ನಾನು ಒಳ್ಳೆಯ ಕಲೆಕ್ಷನ್ ಜ್ಯುವೆಲರಿಸಿನ ತೊಗೊಂಬಂದಿದ್ದೀನಿ. ಮುತ್ತಿನ ಹಾರ ಕಲೆಕ್ಷನ್ ಅಂತೂ ತುಂಬಾ ಅಟ್ರಾಕ್ಟಿವ್ ಇದೆ. ಸೊ ಹಾಗಾದರೆ ನನ್ನ ಒಂದು ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಕಡೆವರೆಗೂ ನೋಡಿ, ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಹಾಗಾದರೆ ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ನಾನೀಗ ತೋರಿಸ್ತಾ ಇರುವಂಥ ಈ ಒಂದು ಮುತ್ತಿನ ಹಾರ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ರೀಸ್ಟಾಕ್ ಅಂದರೆ ಒಂದ್ರ ಮೇಲೊಂದು ಆಫರ್ ಬರ್ತಾ ಇದೆ. ಯಾಕಂದರೆ ತುಂಬಾ ಅಟ್ರಾಕ್ಟಿವ್ ಆಗಿ ಮೂಡಿ ಬಂದಿರುವಂತಹ ಈ ಒಂದು ಮುತ್ತಿನ ಸರ ತುಂಬಾ ಜನ ಕೇಳ್ತಾಯಿದ್ರು. ಸೊ ಮುತ್ತಿನ ಸರದ್ದೊಂದು ವಿಡಿಯೋ ಮಾಡಿ ಅಂತ ಹೇಳಿ ಅದಕ್ಕೋಸ್ಕರ ಅವ್ರಿಗೋಸ್ಕರ ಈ ಒಂದು ವಿಡಿಯೋ. ಮಧ್ಯದಲ್ಲಿ ಪೆಂಡೆಂಟ್ ಬಂದು ಸೊ ಗಣೇಶನ ಒಂದು ಡಿಸೈನ್ಸ್ ಮಾಡಿದ್ದಾರೆ. ಗಣೇಶ ಡಾಲರ್ಸ್ ಥರ ಇದೆ, ತುಂಬ ಚೆನ್ನಾಗಿದೆ. ಗಣಪತಿ ಒಂದು ಸ್ಟ್ಯಾಚ್ಯೂ ಥರ ಇದೆ, ಅಟ್ರಾಕ್ಟಿವ್ ಆಗಿದೆ. ಆ ಕಡೆ ಈ ಕಡೆ ಬಂದು ಮತ್ತು ವಿಘ್ನೇಶ್ವರನ ಒಂದು ಮೂಷಿಕ ವಾಹನ ಥರ ಅಲ್ಲಿ ಇಲಿ ಥರ ಬಂದಿದೆ. ಪೆಂಡೆಂಟಲ್ಲಿ ಆ ಒಂದು ಡಿಸೈನ್ಸ್ ಮೆನ್ಷನ್ ಮಾಡಿದ್ದಾರೆ. ಕೆಳಗಡೆ ಬಂದು ಗ್ರೀನ್ ಸ್ಟೋ ಒಂದು ಹವಳದ ಥರ, ಅಂದರೆ ಚಿಕ್ಕ ಚಿಕ್ಕದಾಗಿ ಮಣಿ ಹಾಕಿದ್ದಾರೆ. ಮೇಲೆ ಬಂದರೆ ಇನ್ನೂ ಪರ್ಲು ಆ ಕಡೆ ಈ ಕಡೆ ವೈಟ್ ಪರ್ಲ್ ಯೂಸ್ ಮಾಡಿ ಎರಡೆಳೆ ಟೈಪಲ್ಲಿ ಮಾಡಿರುವಂತಹ ಈ ಒಂದು ಮುತ್ತಿನ ಸರ. ಮತ್ತು ಫುಲ್ಲು ವೈಟ್ ಪರ್ಲ್ ಯೂಸ್ ಮಾಡಿಲ್ಲ, ಅರ್ಧದಲ್ಲಿ ಅರ್ಧದಲ್ಲಿ ಗೋಲ್ಡು ಒಂದು ಡಿಸೈನ್ಸು ಸೇಮು ವಿಘ್ನೇಶ್ವರನ್ ಡಿಸೈನ್ಸ್ನ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ನಿಮಗೆ ಐಡೆಂಟಿಫೈವಾಗಿ ನೋಡಬೇಕು ಅಂದರೆ ನಾನು ತೋರಿಸ್ತಾ ಇದ್ದೀನಿ ಈಗ ಪೆಂಡೆಂಟಲ್ಲಿ ಯಾವ್ಯಾವ ರೀತಿಯ ಡಿಸೈನ್ಸ್ ಮಾಡಿದ್ದಾರೆ ಅಂತ. ಒಂದು ನೋಡೋಕ್ಕೆ ಒಂದು ಕಣ್ಣು ಸಾಲ ಅಷ್ಟು ಚೆನ್ನಾಗಿದೆ. ನಿಮಗೇನಾದರೂ ಈ ರೀತಿಯ ಡಿಸೈನ್ಸ್ ಮುತ್ತಿನ ಹಾರ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದು ಮರಿಬೇಡಿ. ಬನ್ನಿ ಮತ್ತೊಂದು ಕಲೆಕ್ಷನ್ ತಂದೆ. ಈ ಒಂದು ಮಾಂಗಲ್ಯ ಸರದಲ್ಲಿ ಮೋಪ್ ಡಿಸೈನ್ಸು ತುಂಬಾ ವೆರೈಟಿ ಆಗಿದೆ. ನೀವು ನೋಡ್ಬೋದು, ಮೋಪ್ ಡಿಸೈನ್ಸ್ ತುಂಬ ದಪ್ಪದಲ್ಲಿ ಮಾಡಿದ್ದಾರೆ. ಮಹಾಲಕ್ಷ್ಮಿ ಡಿಸೈನ್ಸ್ ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದ್ಕೊತೀನಿ ಈ ಒಂದು ಡಿಸೈನ್ಸು. ಸೊ ನಿಮಗೇನಾದರೂ ಈ ಡಿಸೈನ್ಸ್ ಇಷ್ಟ ಆದರೆ ಸೊ ನೀವು ಈ ಥರ ಒಂದು ಡಿಸೈನ್ಸ್ ಇರುವ ಮೋಪ್ ಡಿಸೈನ್ ಇರುವಂತಹ ಮಾಂಗಲ್ಯ ಚೈನ್ ಮಾಡಿಸ್ಕೊಳ್ಳಿ. ಮತ್ತು ರನ್ನಿಂಗ್ ಅಂದರೆ ತಿರುಗ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ಮೋಪ್ ಡಿಸೈನು ತಿರುಗೋ ರೀತಿಯಲ್ಲಿ ಮಾಡಿದ್ದಾರೆ. ನಿಮಗೇನಾದರೂ ಈ ರೀತಿಯ ಒಂದು ತಿರುಗೋ ರೀತಿಯ ಮೋಪ್ ಡಿಸೈನ್ ಮಾಂಗಲ್ಯ ಚೈನ್ ಮಾಡಿಸ್ಕೋಬೇಕು ಅಂದರೆ ಕೂಡಲೇ ಸ್ಕ್ರೀನ್ ಮೇಲೆ ಕಾಣುವ ಕಾಂಟ್ಯಾಕ್ಟ್ ನಂಬರ್ಗೆ ಕರೆ ಮಾಡಿ. ಬನ್ನಿ ಒಳ್ಳೆ ಕಲೆಕ್ಷನ್ ನೋಡ್ಕೊಂಬರೋಣ. ಈಗ ನಾನು ಓಪನ್ ಮಾಡಿ ನೋಡ್ತಾ ಇದ್ದೀನಿ ನೋಡಿ, ಇದರಲ್ಲಂತೂ ವೆರೈಟಿಯ ಕಲೆಕ್ಷನ್ನು ಇಯರಿಂಗ್ಸ್ ಇತ್ತು. ಯಾಕಂದರೆ ಹೊಸ್ದಾಗಿ ಬಂದಿರುವಂಥ ಇಯರಿಂಗ್ಸ್ ಅಂತ ಹೇಳ್ಬಿಟ್ಟು ಬಾಕ್ಸಿಂದ ಓಪನ್ ಮಾಡಿ ತೋರಿಸ್ತಾ ಇದ್ದಾರೆ. ನಿಮಗೆ ಯಾವೊಂದು ಇಯರಿಂಗ್ಸ್ ಇಷ್ಟ ಆಯಿತು ಅಂದರೆ ಕೂಡಲೇ ಕಮೆಂಟ್ಸ್ ಮಾಡಿ ತಿಳಿಸಿ, ನಾನು ಆದಷ್ಟು ಬೇಗ ಅದ್ರ ಬಗ್ಗೆ ಬ್ರೀಫಾಗಿ ತಿಳಿಸ್ತೀನಿ. ಬನ್ನಿ ಈಗ ಎಷ್ಟೋ ಜನ ಕೇಳ್ತಾ ಇದ್ದಾರೆ. ಸೊ ಜೋಮಾಲ ಸರಗಳಾಗಿರ್ಬೋದು, ಕಾಸಿನ ಸರ ಆಗಿರ್ಬೋದು, ಈ ಗುಂಡಿನ ಸರ ಅನ್ನೋರು ಜಾಸ್ತಿ ಜನ ಇಷ್ಟಪಡ್ತಾರೆ. ಯಾಕಂದರೆ ಈ ಬ್ಲ್ಯಾಕ್ ಬೀಡ್ಸು ನೆಲ್ಲಿಕಾಯಿ ಗುಂಡು ಹಾಕಿ ಮಾಡಿರುವಂಥ ಸರಗಳು ನಮ್ಮ ಕೊರಳಿಗೆ ತುಂಬ ಒಂದು ಅಂದತ್ವವನ್ನು ಕೊಡ್ತವೆ ಅಂತಲೇ ಹೇಳ್ಬೋದು.
ಏನಪ್ಪ ಮಾಡೋದು, ಹೆಂಗೆ ತೊಗೊಳ್ಳೋದು ಅನ್ನೋರು ಬೇಜಾರೇ ಮಾಡ್ಕೊಬೇಡಿ. ಗ್ರೀನ್ ಕಲರ್ ಒಂದು ಸಿಂಬಲಲ್ಲಿ ಕಾಣಿಸ್ತಾ ಇರುವಂಥ ವಾಟ್ಸಪ್ ನಂಬರ್ಗೆ ಈಗ ಕೂಡಲೇ ಒಂದೇ ಒಂದು ಮೆಸೇಜ್ ಮಾಡಿದ್ರೆ ಸಾಕು, ಸಿದ್ಧಗಂಗಾ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ನಿಮ್ಮ ಮನೆಯ ಬಾಗಿಲಿಗೆ ಬರ್ತಾ ಇದೆ ವಿತ್ ಗೋಲ್ಡಲ್ಲ. ಸೊ ಬೆಳ್ಳಿ ಕೋಟೆಡ್ ಅಂದರೆ ಬೆಳ್ಳಿಯ ಸರಗಳು, ಜೋಮಾಲ ಸರಗಳಾಗಿರ್ಬೋದು, ninety two point five percent silver polish ಅಂತ ಕೇಳ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದ್ದಾವೆ. ನೀವು ನೋಡ್ಬೋದು ಯಾವ್ಯಾವ ರೀತಿಯ ಸರ ರೆಡಿ ಮಾಡಿದ್ದಾರೆ ಅಂದ್ಬಿಟ್ಟು ಒಂದಾತನೊಂದು ತೋರಿಸ್ತಾ ಇದ್ದಾರೆ. ನಿಮ್ಗೆ ಏನಾದರೂ ಯಾವ ಸರ ಇಷ್ಟ ಆಗುತ್ತೆ ಅನ್ನೋದನ್ನ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ಹಾಗೆ ನೀವು ಬನ್ನಿ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಈಗ ಒಂದರಲ್ಲಿ ಸೊ ಡಾಲರ್ ಇದೆ, ಒಂದರಲ್ಲಿ ಡಾಲರ್ ಇಲ್ಲ. ಮತ್ತು ಒಂದು ಸರದಲ್ಲಿ ನೆಕ್ಲೆಸ್ ಟೈಪ್ ಮಾಡಿದ್ದಾರೆ, ಲೀವ್ಸ್ ಡಿಸೈನ್ಸ್ ಕೊಟ್ಟಿದ್ದಾರೆ, ಮತ್ತು ಕಾಸಿನ ಸರದ ಥರ ಡಿಸೈನ್ಸ್ ಬಂದಿದೆ. ನೋಡ್ಬೋದು ನೀವು. ಈ ರೀತಿಯ ಒಂದು ಡಿಸೈನ್ಸ್ ಇಷ್ಟಪಡೋರು ತುಂಬ ಇರ್ತಾರೆ. ನಿಮ್ಗೆ ಯಾವ ರೀತಿಯ ಒಂದು ಡಿಸೈನ್ಸ್ ಇಷ್ಟ ಆಯಿತು, ಇಲ್ಲ ನೀವು ಈ ರೀತಿಯ ಸರನ ಮನೆಯೇ ಮಾಡ್ಕೊತೀವಿ ಅಂದರೆ ಅದಕ್ಕೂ ಸಹ ಪರಿಹಾರ ಇದೆ. ಎಲ್ಲ ಒಂದು ಮೆಟೀರಿಯಲ್ಸು ಸಹ ಅವ್ರು ಕೊಡ್ತಾರೆ, ನೀವು ಮನೇಲೂ ಮಾಡ್ಕೊಬೋದು. ನಿಮಗೆ ಇಷ್ಟ ಆಗುವ ರೀತಿಯಲ್ಲಿ ಸಿಗ್ತವೆ ಅಂತಲೇ ಹೇಳ್ಬೋದು. ಎಲ್ಲಪ್ಪ ಶಾಪ್ ಇರೋದು ಅಂದರೆ ದಾಬಸ್ಪೇಟೆಯಲ್ಲಿ ಸಿಗ್ತಾ ಇದೆ ಈ ಒಂದು ಶಾಪು. ತುಂಬಾ ಚೆನ್ನಾಗಿದ್ದಾವೆ, ಒಳ್ಳೊಳ್ಳೆ ಆಫರು. ಕೂಡಲೇ ಒಂದು ಸಲ ಹೋಗಿ ದಾಬಸ್ಪೇಟೆಯಲ್ಲಿರುವಂತಹ ಸಿದ್ಧಗಂಗಾ ಜ್ಯುವೆಲರ್ಸ್ ಶಾಪ್ ವಿಸಿಟ್ ಕೊಟ್ಟರೆ ಹಬ್ಬದ ಸ್ಪೆಷಲ್ ಆಫರ್ಗಳು ಸಿಕ್ಕೇ ಸಿಗ್ತವೆ. ಚಿಕ್ಕದಿಂದ ದೊಡ್ಡದು ತನಕ ಸಿಗ್ತಾ ಇದ್ದಾವೆ. ತುಂಬ ಕಡಿಮೆ ದರ್ಜೆಯಲ್ಲಿ ಸಿಗ್ತಾ ಇರೋದ್ರಿಂದ ಕೂಡಲೇ ಹೋಗಿ, ಸ್ಟಾಕ್ ಕಡಿಮೆ ಆಗ್ತಾ ಇದೆ, ಬೇಗ ಪರ್ಚೇಸ್ ಮಾಡಿ. ಆನ್ಲೈನ್ ಆರ್ಡ್ರು ಸಹ ಸಿಗ್ತಾ ಇದೆ. ಇಷ್ಟ ಆದರೆ ಲೈಕ್ ಮಾಡಿ. ಫ್ರೆಂಡ್ಸ್, ನಾನು ಹಾಗೆ ಹೇಳ್ತಿದ್ನಲ್ಲ ಕಾಸಿನ ಸರ ಅಂತ ಹೇಳ್ಬಿಟ್ಟು, ಪದ್ಮಪ್ರಿಯ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು ಅವ್ರ ಕಡೆಯಿಂದ ಕಾಸಿನ ಸರಗಳು ಬಂದಿದ್ದಾವೆ. ಹೊಸ ಹೊಸ ರೀತಿಯ ಡಿಸೈನ್ಸಲ್ಲಿ ಬಂದಿದ್ದಾವೆ. ಸೊ ಈ ಜನರಿಗೆ ಈ ರೀತಿಯ ಒಂದು ವಿಡಿಯೋದಲ್ಲಿ ಅವ್ರಿಗೆ ಹೆಲ್ಪ್ ಆಗಬೇಕು. ಅವ್ರಿಗೋಸ್ಕರ ಈ ಕಾಸಿನ ಸರಗಳು ಎಲ್ಲಿ ಅಂದರೆ ಬೆಳ್ಳಿಯ ಒಂದು ರೂಪದಲ್ಲಿ ಸಿಗ್ತಾ ಇದ್ದಾವೆ. ಬೆಳ್ಳಿ ಕಾಸಿನ ಸರಗಳು ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಕರೆ ಮಾಡಿದ್ರೆ ಈ ಕೂಡಲೇ ಹೋಗಿ ಪರ್ಚೇಸ್ ಮಾಡಿ.